ಈ ಚಿತ್ರಕ್ಕೆ ನಾನು ಕೋ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದೀನಿ, ಜೊತೆಗೆ ಒಂದು ಪಾತ್ರನೂ ಮಾಡಿದ್ದೀನಿ. ಈ ಸಿನಿಮಾನ ನಾವು ಸುಮಾರು ಒಂದು ಎಪ್ಪತ್ತು ದಿನಗಳ ಕಾಲ ಸಿಗಂದೂರು ಮತ್ತು ಸೊರಬದಲ್ಲಿ ಶೂಟಿಂಗ್ ಮಾಡಿದ್ದೀವಿ. ಈ ಚಿತ್ರನ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈ ಚಿತ್ರ ಆಗಸ್ಟ್ ಹದಿನೈದಕ್ಕೆ ರಿಲೀಸ್ ಆಗ್ತಿದೆ. ಎಲ್ಲರೂ ಚಿತ್ರ ಸಾರಿ ಈ ಚಿತ್ರ ಮಾರ್ಚ್ ಹದಿನೈದು ರಿಲೀಸ್ ಆಗ್ತಿದೆ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ವೀಕ್ಷಣೆ ಮಾಡ್ಬೇಕಂತ ಕೇಳ್ಕೊತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಇವತ್ತು ಫುಲ್ ವೈರಲ್ ಆಗ್ತೀರಾ ನೀವು. Thank you, thank you so much Shekhar ಅವರೇ, ಜ್ಞಾನೇಶ್ ಅವರೇ. ಎಡಿಟಿಂಗ್ ಸ್ಕ್ರೀನ್ ಮೇಲೆ ಮಾತ್ರ ಅಲ್ಲ, thanks ಆದ್ರೂ ಹೇಳಿ, ಅಟ್ಲೀಸ್ಟ್ ಟೀಮ್ ಹೆಂಗಿತ್ತು ಅಂತಾದ್ರೂ ಹೇಳಿ.
ಎಲ್ರಿಗೂ ನಮಸ್ಕಾರ. ಈ ಸಿನಿಮಾ ಕೊಟ್ಟಂತ ನಮ್ಮ ಡೈರೆಕ್ಟರ್ ರಾಜ್ಗುರು ಅವ್ರಿಗೆ, ಹಾಗೆ ನಮ್ಮ ಗೌರಿ ಸರ್ಗೆ, ನಮ್ಮ ಜಯಶಂಕರ್ ಸರ್ಗೆ, ಶೇಖರ್ ಸರ್ಗೆ, ಎಲ್ಲ ಟೀಮು, ಡೈರೆಕ್ಷನ್ ಟೀಮ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ನಾನು thanks ಹೇಳ್ತೀನಿ. ಇದು ನಮಗೆ ತುಂಬ ಖುಷಿ ಕೊಟ್ಟ ಸಿನಿಮಾ. ಯಾಕಂದರೆ ಇದು ನಮ್ಮ ನನ್ನೂರಲ್ಲಿ ನಡೆದಿರೋದು. ನಾನು ನೋಡಿಕೊಂಡು ಅದು ನೋಡಿರೋಂಥ ಕೆರೆಬೇಟೆನ ಎಡಿಟ್ ಮಾಡೋಂಥ ಸೌಭಾಗ್ಯ ಕೊಟ್ಟಿದ್ದು ನಮ್ಮ ಡೈರೆಕ್ಟ್ರು, ನಮ್ಮ ಪ್ರೊಡ್ಯೂಸರು. ಎಲ್ರಿಗೂ thanks ಹೇಳ್ತೀನಿ. ಇದೇ ಮಾರ್ಚ್ ಹದಿನೈದಕ್ಕೆ ರಿಲೀಸ್ ಆಗ್ತಿದೆ. ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮೇಲಿರಲಿ, ನಮ್ಮ ಚಿತ್ರತಂಡದ ಮೇಲೆ, ನಮ್ಮ ಚಿತ್ರದ ಮೇಲೆ ಇರಲಿ. Thank you.
Thank you so much Gyanesh ಅವರೇ. ಕೀರ್ತನ್ ಪೂಜಾರಿ ಅವರೇ, ಏನ್ ಮಾತಾಡೋದಂತ ಎರಡ್ ಲೈನ್ ಆಗ್ಲಿಂದ ಯೋಚನೆ ಮಾಡ್ತಾ ಇದ್ದೀರಾ, ಆ ಎರಡ್ ಲೈನಿಗೆ ಮಾತಾಡಿ.
ಎಲ್ಲ ಬಂದಿರೋದಕ್ಕೆ thanks. ನಮ್ಮ ಡೈರೆಕ್ಟರ್ಗೆ thanks ಹೇಳಕ್ ಇಷ್ಟಪಡ್ತೀನಿ, ಮತ್ತೆ ಗೌರಿ ಅವ್ರಿಗೆ, ಮತ್ತೆ ಎಲ್ಲ ಮಾಧ್ಯಮ ಮಿತ್ರರಿಗೂ thank you so much ಬಂದಿರೋದಕ್ಕೆ. ಎಲ್ಲರಿಗೂ ಒಳ್ಳೇದಾಗಲಿ.
ಹೌದು, ಈಗ ಡಿ ಒ ಪಿ ಆಗಿ ಕೆರೆಬೇಟೆ ಈಗ ಮಲೆನಾಡಿನ ಸೊಗಡನ್ನ ತೋರಿಸುವಂತಹ ಸಿನಿಮಾ ಏನಾದ್ರೂ ಚಾಲೆಂಜಿಂಗ್ ಆಗಿತ್ತಾ, ಹೇಗಿತ್ತು ಅಂತ ಅನುಭವ?
ಡೈರೆಕ್ಟರ್ ಏನ್ ಹೇಳ್ತಾರೋ ಅದನ್ನ ಮಾತ್ರ ಶೂಟ್ ಮಾಡಿರೋದು. ತುಂಬಾ ಚೆನ್ನಾಗಿ ಬಂದಿದೆ.
Okay, thank you, thank you so much, thank you ಮೂವರಿಗೂ ಕೂಡ.